S NEWS, ಇದು ನಿಮ್ಮ ಧ್ವನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಗಡ್ಡಿಮಾಳ್. ಎಸ್ ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ರಾಮ್ ರಹೀಂ ಒಂದೇ ಸೌಹಾರ್ದತೆಯೇ ನಮ್ಮ ಧ್ಯೇಯವೆಂದು ಸಾರಿದ ಸಿಂಧನೂರು ಕೆ ಕರಿಯಪ್ಪ. ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾದ ಸಿಂಧನೂರು ಶೋಭಾಯಾತ್ರೆಯಲ್ಲಿ ಸಾಬೀತು ಕೆ ವಿರೂಪಾಕ್ಷಪ್ಪ. ಕಾರುಣ್ಯಾಶ್ರಮದಲ್ಲಿ ಗಾನಯೋಗಿ ಪುಟ್ಟರಾಜ ಗವಾಯಿಗಳ ಹದಿನಾಲ್ಕನೇ ವರ್ಷದ ಪುಣ್ಯಾರಾಧನೆ. ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟ ನಿಷೇಧಿಸಲು ಎಐಕೆಕೆಎಸ್ ಒತ್ತಾಯ. ಕಾರುಣ್ಯಾಶ್ರಮಕ್ಕೆ ಹಂಪಿಯ ಸದಾಶಿವಯೋಗಿ ಭಕ್ತಗಣ ವೃಂದದಿಂದ ಸಹಾಯದ ಹಸ್ತ. ವಾರ್ತೆಗಳ ವಿವರ. ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಜರುಗಿದ ಗಣೇಶ್ ವಿಸರ್ಜನೆ ಬೃಹತ್ ಶೋಭಾಯಾತ್ರೆಗೆ ಸಹಕರಿಸಿದ ತಾಲೂಕಿನ ಜನರಿಗೆ, ಯುವ ಮಿತ್ರರಿಗೆ ಹಾಗೂ ವಿಶೇಷವಾಗಿ Raichur, Lingasugur, Sindhanur D Y S P, P I, C P I, S P ಮತ್ತು ಪೊಲೀಸ್ ಸಿಬ್ಬಂದಿಗಳ ಸಹಕಾರದಿಂದ ಹಿಂದೂ ಮಹಾಗಣಪತಿ ಉತ್ಸವದ ವಿಸರ್ಜನೆ ಶೋಭಾಯಾತ್ರೆ ಬಹಳಷ್ಟು ಶಾಂತಿ ಸೌಹಾರ್ದತೆಯಿಂದ ನಡೆಯಿತು ಎಂದು ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಹೇಳಿದರು. ಮುಸ್ಲಿಂ ಬಾಂಧವರು ಶೋಭಾಯಾತ್ರೆ ಉತ್ಸವದಲ್ಲಿ ಪಾಲ್ಗೊಂಡು ಪರಸ್ಪರ ಸಿಹಿ ಹಂಚಿ ಗಣೇಶನಿಗೆ ಪೂಜೆ ಸಲ್ಲಿಸಿ ಪ್ರೋತ್ಸಾಹ ನೀಡಿ ಸಹಕಾರ ನೀಡಿ ನಿಮ್ಮ ಜೊತೆಗೆ ನಾವಿದ್ದೇವೆ, ದೇವನೊಬ್ಬ ನಾಮ ಹಲವು ಅನ್ನೋ ಹಾಗೆ ರಾಮ್ ರಹೀಂ ಒಂದೇ, ನಾವೆಲ್ಲರೂ ಕೂಡ ಒಂದೇ ಎಂದು ಸಾರಿದ ಸಿಂಧನೂರಿನ ಜನತೆಗೆ, ಎಲ್ಲ ವರ್ಗದ ಜನರಿಗೆ, ಯುವ ಮಿತ್ರರಿಗೆ ಬಿಜೆಪಿ ಹಿರಿಯ ಮುಖಂಡ ಕೆ ಕರಿಯಪ್ಪ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ನಮಸ್ಕಾರ. ಸಿಂಧನೂರು ತಾಲೂಕಿನ ನಿನ್ನೆ ನಡೆದಿರುವಂಥ ಹಿಂದೂ ಮಹಾಗಣಪತಿ ಅಂಗವಾಗಿ ನಾನು ಸಿಂಧನೂರು ತಾಲೂಕಿನ ಎಲ್ಲ ಯುವ ಮಿತ್ರರಿಗೂ ಮತ್ತು ನಮ್ಮ ಸಿಂಧನೂರು ತಾಲೂಕಿನ ಎಲ್ಲ ಹಿರಿಯ ನಾಗರಿಕರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕೂಡ ನಿನ್ನೆ ಅದ್ಧೂರ್ಯವಾಗಿ ಮೆರವಣಿಗೆಯನ್ನು ಮಾಡಿರುವಂಥ ನಮ್ಮ ಯುವ ಮಿತ್ರರ ಜೊತೆಯಲ್ಲಿ ಕೂಡ ಈ ತಾಲೂಕಿನ ದಂಡಾಧಿಕಾರಿಗಳಾದಂಥ ತಹಶೀಲ್ದಾರರು ಕೂಡ ಮತ್ತು ನಮ್ಮ D S P D S P ಅವರು ತಳವಾರ್ ಅವರು ಕೂಡ ನೇತೃತ್ವದಲ್ಲಿ ಮತ್ತು ನಮ್ಮ ಲಿಂಗಸೂರಿನ ಡಿ ಎಸ್ ಪಿ ಮತ್ತು ನಮ್ಮ ರಾಯಚೂರಿನ ಡಿ ಎಸ್ ಪಿ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತಿ ಅಚ್ಚುಕಟ್ಟಾಗಿ, ಅಂದರೆ ಈ ತಾಲೂಕಿನಲ್ಲಿ ಯಾವುದೇ ಕೋಮು ಗಲಭೆ ಇಲ್ಲದೇ ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಜೊತೆಯಲ್ಲಿ ನಿನ್ನೆ ಹಿಂದೂ ಮಹಾಗಣಪತಿಯನ್ನು ಬೀಳ್ಕೊಡೋ ಸಮಾರಂಭ ಜರುಗಿತು. ಅದರ ಜೊತೆಯಲ್ಲಿ ಕೂಡ ನಮ್ಮ ಹಳೆ ಬಜಾರ್ದಲ್ಲಿರುವಂಥ ನಮ್ಮ ಮುಸ್ಲಿಂ ಬಾಂಧವರಲ್ಲಿ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದರೆ ನಮ್ಮ ಮೆರವಣಿಗೆಯಲ್ಲಿ ಕೂಡ ಅವರು ಭಾಗವಹಿಸಿ ಸ್ವೀಟನ್ನು ಹಂಚುವ ಕೆಲಸ ಮಾಡಿದರು. ಅದೇ ರೀತಿ ಕೂಡ ನಾವೆಲ್ಲರೂ ಸಿಂಧನೂರು ತಾಲೂಕಿನಲ್ಲಿ ರಾಮ್ ರಹೀಮ್ ಏಕ ಎಂಬುದನ್ನು ಸಾಬೀತು ಮಾಡಿರುವಂಥ ತಾಲೂಕು ಯಾವುದಾದ್ರೂ ಇದ್ದರೆ ಅದು ನಮ್ಮ ಸಿಂಧನೂರು ತಾಲೂಕು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತಿನ ದಿವಸ ಅತಿ ಶಾಂತ ರೀತಿಯಾಗಿ ನಮ್ಮೆಲ್ಲ ಸುಮಾರು ಒಂದು ಆರು ಏಳು ಜನ ಯುವ ಮಿತ್ರರು ಕೂಡ ನಿನ್ನೆ ಏನು ಹೆಚ್ಚು ಕಮ್ಮಿ ನಾವು ಏನಾದ್ರು ಮಾತಾಡಿದ್ರು ಕೂಡ ಅವರು ಸ ಸಹಿಸಿಕೊಂಡು ಕೂಡ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರೆ, ಅದರ ಜೊತೆಯಲ್ಲಿ ಕೂಡ ನಮ್ಮ ಮುಸಲ್ಮಾನರು ಬಾಂಧವರು ಕೂಡ ಸಹಕರಿಸಿದ್ದಕ್ಕೆ ನಾನು ನಮ್ಮ ಹಿಂದೂ ಮಹಾಗಣಪತಿ ವತಿಯಿಂದ, ನಮ್ಮೆಲ್ಲ ಯುವ ಮಿತ್ರರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುವುದರ ಜೊತೆಗೆ ಕೂಡ ನಾಳೆ ಹದಿನಾರನೇ ತಾರೀಕಿಗೊಂದು ಈದ್ ಮಿಲಾದ್ ಶುಭಾಶಯಗಳನ್ನು ಕೂಡ ನಾನು ಜನತೆಗೆ ಕೋರುತ್ತಿದ್ದೇನೆ. ಅವತ್ತಿನ ದಿವಸ ಕೂಡ ಎಲ್ಲ ನಮ್ಮ ಯುವ ಮಿತ್ರರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ, ಯಾರೇ ಕರಲಿ ಬಿಡಲಿ, ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇದ್ದರೂ ಕೂಡ ಎಲ್ಲ ನಮ್ಮ ಯುವ ಮಿತ್ರರು ಕೂಡ ಭಾಗವಹಿಸುವಂಥ ಕೆಲಸ ಆಗಬೇಕು. ಎಲ್ಲರೂ ನಾವು ಒಟ್ಟಾಗಿದ್ದರೆ ಮಾತ್ರ ಈ ದೇಶವನ್ನು ಕಟ್ಟಲು ಸಾಧ್ಯ. ಅದಕ್ಕೆ ಮತ್ತೊಮ್ಮೆ ನಾನು ಎಲ್ಲ ಅಧಿಕಾರಿಗಳಿಗೂ, ಸಿಂಧನೂರು ತಾಲೂಕಿನ ಜನರಿಗೂ ನಮ್ಮ ಹಿಂದೂ ಮಹಾಗಣಪತಿ ವತಿಯಿಂದ ತಮ್ಮೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಿನ್ನೆ ಶುಕ್ರವಾರ ನಡೆದ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಹಿಂದೂ ಮಹಾಗಣಪತಿ ಉತ್ಸವ ಸಮಿತಿಯಿಂದ ಜರುಗಿದ ಗಣೇಶ್ ವಿಸರ್ಜನೆ ಶೋಭಾಯಾತ್ರೆ ವಿಜೃಂಭಣೆಯಿಂದ ಅದ್ಧೂರಿಯಿಂದ ಸಿಂಧನೂರು ನಗರದಲ್ಲಿ ನಡೆಯಿತು. ಸಹಕರಿಸಿದ ಎಲ್ಲ ಜನತೆಗೂ ಅಭಿನಂದನೆಗಳು ತಿಳಿಸುತ್ತಾ, ಅದರಲ್ಲೂ ನಮ್ಮ ಮುಸ್ಲಿಂ ಬಾಂಧವರು ಕೂಡ ಪಾಲ್ಗೊಂಡು ಈ ಗಣೇಶನ ಶೋಭಾಯಾತ್ರೆಗೆ ಶೋಭೆ ತಂದಿದ್ದಾರೆ ಎಂದು ಕೆ ವಿರೂಪಾಕ್ಷಪ್ಪ ಹೇಳಿದರು. ನಮ್ಮ ಸಿಂಧನೂರು ತಾಲೂಕು ಸೌಹಾರ್ದತೆಗೆ ಹೆಸರುವಾಸಿಯಾಗಿದೆ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಗಣೇಶನ ವಿಸರ್ಜನೆ ಶೋಭಾಯಾತ್ರೆ ಬಹಳಷ್ಟು ವಾದ್ಯಗಳ, ಡಂಗುರಗಳ, ಡೊಳ್ಳುಗಳ ಸೇರಿದಂತೆ ವಿವಿಧ ಕಲಾಸಕ್ತರಿಂದ ಕೂಡಿ ಬೃಹತ್ ಶೋಭಾಯಾತ್ರೆ ಮೆರವಣಿಗೆಗೆ ಮೆರುಗು ತಂದುಕೊಟ್ಟಿದ್ದು ವಿಶೇಷವಾಗಿತ್ತು. ಹಾಗೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ವಿಶೇಷ ಮತ್ತು ಮುಂಜಾಗ್ರತಾ ಕ್ರಮ ವಹಿಸಿ ಸಿಂಧನೂರು ನಗರದಲ್ಲಿ ಶಾಂತಿ ಕಾಪಾಡಿದ್ದಾರೆ. ಅವರಿಗೂ ಮತ್ತು ತಾಲೂಕಿನ ಎಲ್ಲ ಜನತೆಗೂ ಧನ್ಯವಾದಗಳನ್ನು ತಿಳಿಸಿದರು.
ನಿನ್ನೆ ದಿವಸ ಸಿಂಧನೂರಲ್ಲಿ ಹಿಂದೂ ಮಹಾಗಣಪತಿಯ ಮೆರವಣಿಗೆ ಭಾಳ ಅದ್ಧೂರಿಯಾಗಿ ನಡೆಯಂಥ ನಡೆಯುವ ನಡೆದಿರುವಂತಹದ್ದು. ಹಾಗಾಗಿ ನಾನು ಸಿಂಧನೂರಿನ ಎಲ್ಲ ಜನತೆಗೂ ಮತ್ತು ವಿಶೇಷವಾಗಿ ನಮ್ಮ ಮುಸ್ಲಿಂ ಸಮಾಜದ ಜನತೆಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಈ ರೀತಿ ಶಾಂತಿಯುತವಾದಂಥ ಹಬ್ಬಗಳು, ಹರಿದಿನಗಳು, ಅದು ಯಾವುದೇ ಧರ್ಮ ಯಾವುದೇ ಜಾತಿಯವರಿರಲಿ, ಅದು ಆಗಬೇಕಾಗಿರುವಂತಹದ್ದು ಭಾಳ ಅವಶ್ಯ ಇದೆ. ಎಲ್ಲರೂ ಕೂಡ ಎಲ್ಲ ಸಮಾಜದ ಎಲ್ಲ ಧರ್ಮದ ಹಬ್ಬಗಳಲ್ಲಿ ಹರಿದಿನಗಳಲ್ಲಿ ಭಾಗವಹಿಸುವಂಥ ಸಂಪ್ರದಾಯ ಅದು ಸಿಂಧನೂರು ನಗರದಲ್ಲಿ ಮೊದಲಿಂದಲೂ ಕೂಡ ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಆ ಒಂದು ಸಂಪ್ರದಾಯವನ್ನು ಇವತ್ತಿನ ನಿನ್ನೆಯ ಮೆರವಣಿಗೆಯಲ್ಲಿ ಎಲ್ಲ ಸಮಾಜದವರು ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ಈ ಮೆರವಣಿಗೆಯನ್ನು ಯಶಸ್ವಿ ಮಾಡಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ನಗರದ ಕಾರುಣ್ಯಾಶ್ರಮದಲ್ಲಿ ಶ್ರೀ ಶಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯರು, ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು ಸಾನ್ನಿಧ್ಯ ವಹಿಸಿ ಗಾನಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಹದಿನಾಲ್ಕನೇ ವರ್ಷದ ಪುಣ್ಯಾರಾಧನೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಸರಳ ಮತ್ತು ಅರ್ಥಪೂರ್ಣವಾಗಿ ನೆರವೇರಿಸಿದರು. ಮೂರನೇ ಮೈಲ್ ಕ್ಯಾಂಪ್ ಜಗದ್ಗುರು ರಂಭಾಪುರಿ ಶಾಖಾ ಮಠದ ಶಟಸ್ಥಳ ಬ್ರಹ್ಮ ಸೋಮನಾಥ ಶಿವಾಚಾರ್ಯ ಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಕಾರುಣ್ಯಾಶ್ರಮಕ್ಕೆ ಪುಟ್ಟರಾಜ ಗವಾಯಿಗಳ ಪ್ರೇರಣೆಯಾಗಲಿ. ಅವರು ಅಂಧ ಅನಾಥರನ್ನು ಪಾಲನೆ ಪೋಷಣೆ ರಕ್ಷಣೆ ಮಾಡುತ್ತಾ ಕಲಿಯುಗದ ನಡೆದಾಡುವ ದೇವರಾಗಿದ್ದರು. ಅವರ ಆದರ್ಶದಂತೆ ಕಾರುಣ್ಯಾಶ್ರಮದ ಪಯಣ ಸಾಗುತ್ತಿದೆ. ನಾಡಿನ ಶರಣರ ಸಂತರ ಆಶೀರ್ವಾದ ಕಾರುಣ್ಯಾಶ್ರಮಕ್ಕೆ ಸದಾ ಕಾಲವಿರುತ್ತದೆ. ಕಾರುಣ್ಯ ಎನ್ನುವ ಕುಟುಂಬದ ದೋಣಿಯನ್ನು ಚನ್ನಬಸವಸ್ವಾಮಿ, ಅಶೋಕ್ ನಲ್ಲ ಹಾಗೂ ಅವಿನಾಶ್ ದೇಶಪಾಂಡೆ ಇದರ ನಾವಿಕರಾಗಿ ನಡೆಸಿ ಮಾನವೀಯತೆ ಮೌಲ್ಯವನ್ನು ಎತ್ತಿ ಹಿಡಿಯುವ ಕಾರ್ಯ ಕಾರುಣ್ಯಾಶ್ರಮದಿಂದ ನಾಡಿಗೆ ದೊರೆಯುತ್ತಿದೆ. ಭಾರತೀಯ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸುವ ನಿಟ್ಟಿನಲ್ಲಿ ಕಾರುಣ್ಯಾಶ್ರಮವು ಸೇವೆಗೈಯುತ್ತಿದೆ. ಈ ಕಾರುಣ್ಯಾಶ್ರಮಕ್ಕೆ ನಮ್ಮ ಆಶೀರ್ವಾದ ಹಾರೈಕೆ ನಿರಂತರವಾಗಿರುತ್ತದೆ ಎಂದು ಆಶೀರ್ವಚನ ನೀಡಿದರು. ನಂತರ ವೆಂಕಟಗಿರಿ ಕ್ಯಾಂಪಿನ ಸಿದ್ಧಾಶ್ರಮದ ಡಾಕ್ಟರ್ ಸಿದ್ದರಾಮೇಶ್ವರ ಶರಣರು ಮಾತನಾಡಿ, ಬಟ್ಟೆ ಹಾಗೂ ದೇಹ ಅಶುದ್ಧಿಯಾದರೆ ಸ್ವಚ್ಛಗೊಳಿಸಬಹುದು, ಆದರೆ ಮನಸ್ಸು ಅಶುದ್ಧಿಯಾದರೆ ಭಗವಂತನ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ. ಈ ಆಶ್ರಮದ ನಾವಿಕರು ಸಮಾಜದ ಟೀಕೆ ಟಿಪ್ಪಣಿ ಅವಮಾನಗಳನ್ನು ಲೆಕ್ಕಿಸದೆ ಪ್ರಾಮಾಣಿಕತೆಯಿಂದ ನಡೆಯುವ ಈ ಸೇವೆಗೆ ನಾಡಿನ ಜನರ, ಶರಣ ಸಂತರ ಸಹಾಯ ಸಹಕಾರ ನಿರಂತರವಾಗಿ ದೊರೆಯುತ್ತದೆ. ಪುಟ್ಟರಾಜ ಗವಾಯಿಗಳು ಕಣ್ಣಿಲ್ಲದ ಅಂಧರಾಗಿ ಅದೆಷ್ಟೋ ಅಂಧರನ್ನು ಮಹಾನ್ ವಿದ್ವಾಂಸರನ್ನಾಗಿ ಮಾಡಿದ್ದಾರೆ. ಜಗತ್ತಿನಲ್ಲಿ ನಾದ ಯೋಗಿಯಾಗಿ ಜಗತ್ತಿನಾದ್ಯಂತ ಭಕ್ತಗಣದ ಸಮೂಹವನ್ನು ಹೊಂದಿರುವ ಅವರ ಹದಿನಾಲ್ಕನೇ ವರ್ಷದ ಪುಣ್ಯಾರಾಧನೆ ಕಾರುಣ್ಯಾಶ್ರಮದಲ್ಲಿ ಮಾಡುತ್ತಿರುವುದು ತುಂಬ ಅರ್ಥಪೂರ್ಣವಾಗಿದೆ ಎಂದು ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪುಟ್ಟರಾಜ ಗವಾಯಿಗಳ ಶಿಷ್ಯ ದಂಪತಿಗಳಾದ ಸರೋಜದೇವಿ, ಡಾಕ್ಟರ್ ಮಹಂತೇಶ್ ಜವಳಗೆರೆ ಇವರನ್ನು ಆಶ್ರಮದ ವತಿಯಿಂದ ಪೂಜ್ಯರ ಸಮ್ಮುಖದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅವಿನಾಶ್ ದೇಶಪಾಂಡೆ ಕಾರ್ಯದರ್ಶಿಗಳು ಜೀವಸ್ಪಂದನ ಚಾರಿಟಬಲ್ ಟ್ರಸ್ಟ್, ಅಶೋಕ್ ನಲ್ಲ ಕಾರ್ಯದರ್ಶಿಗಳು ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್, ವೀರೇಶ್ಸ್ವಾಮಿ ರಾರಾವಿ ಮಠ, ಆದಿ ಬಸವರಾಜ್ ಪ್ರಧಾನ ಕಾರ್ಯದರ್ಶಿಗಳು ಜಂಗಮ ಕ್ಷೇಮಾಭಿವೃದ್ಧಿ ಸಂಘ ಸಿಂಧನೂರು, ರುದ್ರಸ್ವಾಮಿ ಪಗಡದಿನಿ, ಸಿದ್ದು ಜೀನೂರ್ ಹಾಗೂ ಆಶ್ರಮದ ಸಿಬ್ಬಂದಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ್, ಸುಜಾತ ಹಿರೇಮಠ್, ಸಿದ್ದಯ್ಯ ಸ್ವಾಮಿ, ಶರಣಮ್ಮ, ಗೀತಾ ಕುಲಕರ್ಣಿ, ಮರಿಯಪ್ಪ, ಹರ್ಷವರ್ಧನ್ ಹಾಗೂ ಪಂಡಿತ್ ಪುಟ್ಟರಾಜ ಗವಾಯಿಗಳ ಅಪಾರ ಭಕ್ತವೃಂದ ಉಪಸ್ಥಿತರಿದ್ದರು.
ಯತ್ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಅಮೃತಾರ್ಥಂ ಪ್ರಪನ್ನಾನಾಂ ಯಾಸು ವಿದ್ಯಾಪ್ರದಾಯಿನಿ ಅಹರ್ನಿಶಮಹಂ ವಂದೇ ತಾಮೀಶಾನ ಮನೋರಮಾಂ. ಸಾಂಬಜೇ ನಮಃ ಪಾರ್ವತಿ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ್ ಕಿ, ಕುಮಾರೇಶ್ವರ ಮಹಾರಾಜ್ ಕಿ, ಪಂಡಿತ್ ಪುಟ್ಟರಾಜ ಕವಿ ಮಹಾರಾಜ್ ಕಿ, ಸೋಮನಾಥ ಶಿವಾಚಾರ್ಯ ಮಹಾರಾಜ್ ಕಿ, ಚನ್ನಬಸವ ಶಿವಯೋಗಿ ಮಹಾತ್ಮ ಕಿ, ಸಿದ್ಧ ಪರ್ವತ ಬಗಳಾಮುಖಿ ಮಾತಾ ಕಿ, ಶಿವಸಾಂಬಜೈ ನಮಃ.
ಪ್ರಪ್ರಥಮದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಬೋಧಿಸಿರ್ತಕ್ಕಂತಹ ಜಗದಾದಿ ಜಗದ್ಗುರು ಪಂಚಪೀಠಾಧೀಶ್ವರರ ಪವಿತ್ರ ಪಾದ ಕಮಲಗಳಿಗೆ ನನ್ನ ಅನಂತ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ನನ್ನ ಆರಾಧ್ಯ ದೈವ ಸಿದ್ಧ ಪರ್ವತದ ಬಗಳಾಮುಖ್ಯ ಚೇತನಾ ಶಕ್ತಿಗೆ ನತಮಸ್ತಕನಾಗಿ ಈ ಒಂದು ನಮ್ಮ ತಾಲೂಕಿನ ನಡೆದಾಡುವ ದೇವರೆಂದೇ ಪ್ರಖ್ಯಾತರಾಗಿರ್ತಕ್ಕಂಥ ಲಿಂಗ ಪೂಜಾ ನಿಷ್ಠರು, ತ್ರಿಕಾಲ ದಾಸೋಹ ಮೂರ್ತಿಗಳು ಆಗಿರ್ತಕ್ಕಂಥ ಲಿಂಗೈಕ್ಯ ಒಳಬಳ್ಳಾರಿಯ ಚನ್ನಬಸವ ಶಿವಯೋಗಿಗಳ ಪವಿತ್ರ ಚೇತನ ಶಕ್ತಿಗೆ ಹಣೆಮಣಿದು ಮತ್ತು ಇಂದು ಸಿಂಧನೂರು ನಗರದಲ್ಲಿ ಕಾರುಣ್ಯ ನೆಲೆ ಅನಾಥಾಶ್ರಮದಲ್ಲಿ ಏರ್ಪಡಿಸಿರ್ತಕ್ಕಂತಹ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಸ್ಮರಣಾರ್ಥವಾಗಿ ಏರ್ಪಡಿಸಿರ್ತಕ್ಕಂಥ ಈ ಒಂದು ವೇದಿಕೆ.
ಸಿಂಧನೂರು ತಾಲೂಕಿನಾದ್ಯಂತ ಅಕ್ರಮ ಮದ್ಯಪಾನ ಮಾರಾಟ ಪ್ರತಿ ಹಳ್ಳಿಗಳಲ್ಲಿ, ಅಕ್ಕಪಕ್ಕದ ಮನೆಗಳಲ್ಲಿ, ಓಣಿಯ ಗಲ್ಲಿ ಗಲ್ಲಿಗಳಲ್ಲಿ ಎಗ್ಗಿಲ್ಲದೆ ನೀಲಿ ಸರಾಯಿ, ಪೋಚ್ ಹಾಗೂ ಬಾಟಲಿಗಳ ಬಾಕ್ಸ್ಗಳು ಸಾಗುತ್ತಿವೆ. ದಿನನಿತ್ಯವೂ ಬಾರ್ಗಳ ಮಾಲೀಕರ ಮುಖಾಂತರ ದ್ವಿಚಕ್ರ ವಾಹನಗಳಲ್ಲಿ ಮತ್ತು ಆಟೋಗಳಲ್ಲಿ ಬಾರ್ ಶಾಪ್ ಮಾಲೀಕರೇ ಸಾಗಿಸುತ್ತಿದ್ದಾರೆ ಎಂದು ತಾಲೂಕಾಧ್ಯಕ್ಷ ರಮೇಶ್ ಪಾಟೀಲ್ ಬೇರ್ಗಿ ಆರೋಪ ಮಾಡಿದರು. ನಗರದ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ಸಂಚಾರಿ ವ್ಯವಸ್ಥೆ ಕಲ್ಪಿಸಿ ನೇರವಾಗಿ ಹಳ್ಳಿಗಳಲ್ಲಿ ಮಾರಾಟ ಮಾಡುವ ಮನೆಗಳಿಗೆ, ಅಂಗಡಿಗಳಿಗೆ ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲು ಬಾರ್ ಶಾಪ್ ಮಾಲೀಕರು ಅವರ ಮನೆ ಬಾಗಿಲಿಗೆ ತಲುಪಿಸುತ್ತಿದ್ದಾರೆ. ಇದನ್ನು ಕಂಡರೂ ಕಾಣದ ಹಾಗೆ ಪೊಲೀಸರ, ಅಬಕಾರಿ ಅಧಿಕಾರಿಗಳ ಮುಂದೆಯೇ ಹೋದರೂ ಕೂಡ ಯಾವುದೇ ಕಾರ್ಯನಿರ್ವಹಿಸದೆ ಕೈಕಟ್ಟಿ ಕುಳಿತಿದ್ದು ಇವರ ಕರ್ತವ್ಯ ಪಾಲನೆ ಎಷ್ಟು ಎಂದು ಪ್ರತಿಯೊಬ್ಬ ಸಾರ್ವಜನಿಕರಿಗೆ ತಿಳಿದ ವಿಷಯವಾಗಿದೆ. ಅಬಕಾರಿ ಅಧಿಕಾರಿಗಳ ಇಲಾಖೆ ಮುಂದೆ ಈಗಾಗಲೇ ಸುಮಾರು ಸಾರಿ ಈ ಹಿಂದೆ ಧರಣಿ ಹೋರಾಟ ಮಾಡಿದ್ದರೂ ಎಲ್ಲಿಯೂ ಕೂಡ ಹಳ್ಳಿಗಳಲ್ಲಿ ನೀಲಿ ಸರಾಯಿ ಮಾರಾಟ ಮಾತ್ರ ನಿಂತಿಲ್ಲ. ಇದಕ್ಕೆ ಕಾರಣ ತಾಲೂಕಿನ ಅಬಕಾರಿ ಅಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ಕಾರಣರಾಗಿದ್ದಾರೆ ಎಂದು ದೂರಿದರು. ಬಾರ್ಗಳಿಂದ ಸಂಚಾರದ ವ್ಯವಸ್ಥೆ ಕಲ್ಪಿಸುವ ಬಾರ್ ಮಾಲೀಕರ ಲೈಸೆನ್ಸನ್ನು ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಿ ಇದಕ್ಕೆ ಶಾಮೀಲಾದ ಅಧಿಕಾರಿ ಇಲಾಖೆ ಅಧಿಕಾರಿಗಳನ್ನು ಕೂಡಲೇ ಅಮಾನತುಗೊಳಿಸಬೇಕು. ತಾಲೂಕಿನಾದ್ಯಂತ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿಯೊಂದು ಓಣಿ ಓಣಿಗಳಲ್ಲಿ ಅಕ್ರಮ ಮದ್ಯಪಾನ ಮಾರಾಟ ಮಾಡುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಡಾಬಾ ಮತ್ತು ರೆಸ್ಟೋರೆಂಟ್ನಲ್ಲಿ ಮದ್ಯ ಮಾರಾಟ ನಿಷೇಧಿಸಿ ಅವರ ಲೈಸೆನ್ಸ್ ರದ್ದುಪಡಿಸಿ ಕ್ರಿಮಿನಲ್ ಕೇಸು ದಾಖಲಿಸಬೇಕು. ಶ್ರೀಪುರಂ ಜಂಕ್ಷನ್, ಬದ್ದೂರ್ ರಸ್ತೆ, P W camp cross, Turvihal, Jalihal camp, Ambamath, Pagadadinni, Javalagera, ತಿಡಿಗೋಳ ಕ್ರಾಸ್ ಹಾಗೂ ಇನ್ನುಳಿದ ಪ್ರಮುಖ ರಸ್ತೆಗಳಲ್ಲೆಲ್ಲ ಚೆಕ್ ಪೋಸ್ಟ್ ನಿರ್ಮಾಣ ಮಾಡಬೇಕು. ತಾಲೂಕಿನ ಅಬಕಾರಿ ನಿರೀಕ್ಷಕ ಸಿದ್ದಾರೂಢ ಲಕ್ಕಿಶೆಟ್ಟಿಯವರನ್ನು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿಗಳಾದ ಚಿಟ್ಟಿಬಾಬು, ಮರಿಯಮ್ಮ ಬಸಾಪುರ್, ದ್ಯಾವಮ್ಮ ಟಿ ಮಹಿಳಾ ಮುಖಂಡರು, ತಾಲೂಕು ಅಧ್ಯಕ್ಷರಾದ ಮರಿಯಮ್ಮ ಬೂದಿಹಾಳ್ ಕ್ಯಾಂಪ್, ಬಿ ಎನ್ ನೆರ್ದಾಳ್ ಸೇರಿದಂತೆ ಮತ್ತಿತರರಿದ್ದರು.
ಕಾರುಣ್ಯಾಶ್ರಮದಲ್ಲಿ ಹಂಪಿಯ ಸದಾಶಿವ ಯೋಗ ಆಶ್ರಮದ ಶ್ರೀ ಸದಾಶಿವ ಮಹಾಶಿವ ಯೋಗಿಗಳ ಆರಾಧನಾ ದಿನವನ್ನು ಸದಾಶಿವ ಸಿದ್ಧಯೋಗ ವಿದ್ಯಾರ್ಥಿಗಳು ಬೂದಿವಾಳ ಕ್ಯಾಂಪ್, ಹೈದರಾಬಾದ್, ಸಾಸಲಮರಿ ಕ್ಯಾಂಪ್ ಹಾಗೂ ಗೊರೆಬಾಳ ಕ್ಯಾಂಪ್, ಮುಚ್ಚಳ ಕ್ಯಾಂಪ್ ಮತ್ತು ತಾಲೂಕಿನ ಎಲ್ಲ ವಿವಿಧ ಭಕ್ತರ ಸಮ್ಮುಖದಲ್ಲಿ ಆಶ್ರಮದ ನಿರ್ವಹಣೆಗಾಗಿ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ರೂಪಾಯಿಗಳನ್ನು ಸಹಾಯ ಮಾಡಿ ಅನ್ನ ಸಂತರ್ಪಣೆ, ಹಣ್ಣು ಹಂಪಲು ವಿತರಿಸಿ ಅವರ ಆರಾಧನಾ ನೆರವೇರಿಸಿದರು.
ಈ ಸಮಯದಲ್ಲಿ ಸಹಾಯ ಸೌಜನ್ಯವನ್ನು ಸ್ವೀಕರಿಸಿ ಆಶ್ರಮದ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಚನ್ನಬಸವಸ್ವಾಮಿ ಹಿರೇಮಠ ಮಾತನಾಡಿ, ಹಂಪಿಯ ಸದಾಶಿವಯೋಗಿಯವರು ಜೀವ ಸಮಾಧಿಯಾಗಿ ಅಪಾರ ಭಕ್ತರನ್ನು ಹೊಂದಿದ್ದಾರೆ. ಅವರ ಅನಾಥ ಪರ ಸಮಾಜ ಪರ ಕಾಳಜಿಯನ್ನು ಅವರ ಭಕ್ತರು ಅರ್ಥಪೂರ್ಣವಾಗಿ ನಿರ್ವಹಿಸುತ್ತಿದ್ದಾರೆ. ಪ್ರತಿ ವರ್ಷವೂ ಕೂಡ ಕಾರುಣ್ಯ ಕುಟುಂಬದಲ್ಲಿ ಅವರ ಆರಾಧನೆ ವಿಭಿನ್ನ ರೀತಿಯಲ್ಲಿ ನಡೆಯುತ್ತದೆ. ಜೀವ ಸಮಾಧಿಯಾಗಿ ನಮ್ಮ ಜೊತೆ ಇಲ್ಲದ ಸದಾಶಿವ ಯೋಗಿಜಿಯವರು ಕಾರುಣ್ಯ ಕುಟುಂಬವನ್ನು ಕಾಪಾಡುತ್ತಿದ್ದಾರೆ. ಬೇರೆ ರಾಜ್ಯ, ದೇಶದಲ್ಲಿ ಮತ್ತು ಸಿಂಧನೂರು ತಾಲೂಕಿನಲ್ಲಿರುವ ಭಕ್ತರು ಕಾರುಣ್ಯಾಶ್ರಮವನ್ನು ಸದಾಶಿವ ಯೋಗಿಜಿಯವರ ದೇವಮಂದಿರವೆಂದು ಈ ಕುಟುಂಬದಲ್ಲಿ ಅವರ ಸಂದೇಶಗಳನ್ನು ಅನುಸರಿಸುತ್ತಿದ್ದಾರೆ. ಆಶ್ರಮದಲ್ಲಿರುವ ಅಂಧ ಅನಾಥ ಜೀವಿಗಳ ಕಾರ್ಯ ಮಾಡುತ್ತಿರುವ ಸದಾಶಿವಯೋಗಿಯವರ ಭಕ್ತರು ಸಮಾಜದ ಬಹುದೊಡ್ಡ ಆಸ್ತಿ. ಈ ಭಕ್ತರ ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆಯನ್ನು ಕಾಪಾಡಿಕೊಳ್ಳುವುದೇ ಕಾರುಣ್ಯ ಕುಟುಂಬದ ಮೂಲ ಉದ್ದೇಶ ಎಂದರು. ನಂತರ ಆಶ್ರಮದ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದ ಅಶೋಕ್ ನಲ್ಲ ಮಾತನಾಡಿ, ನೊಂದ ಜೀವಿಗಳ ನಾಡಿ ಮಿಡಿತವಾಗಿ ಸದಾಶಿವಯೋಗಿಯವರ ಭಕ್ತರು ಸಮಾಜಕ್ಕೆ ಬಹುದೊಡ್ಡ ಕೊಡುಗೆ ನೀಡುತ್ತಾ ಬಂದಿದ್ದಾರೆ. ಅವರೆಲ್ಲ ಆದರ್ಶ ವ್ಯಕ್ತಿತ್ವಗಳನ್ನು ನಾವೆಲ್ಲ ಮೈಗೂಡಿಸಿಕೊಂಡು ಬಾಳಿದರೆ ಜೀವನ ಪಾವನವಾಗುತ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಕುದುಪ ರಾಮರಾವ್ ಹೈದರಾಬಾದ್, ಬೂದಿವಾಳ ಕ್ಯಾಂಪಿನ ಗಾರ್ಪಾಟಿ ಪಾಪರಾವ್, ಗಾರ್ಪಾಟಿ ವೀರರಾಜು, ಗಾರ್ಪಾಟಿ ಶ್ರೀನಿವಾಸುಲು, ಗಾರ್ಪಾಟಿ ವೀರಬ್ರಹ್ಮ, ಗಾರ್ಪಾಟಿ ತಾತರಾವ್, ಪಾಲಕುರ್ತಿ ವೆಂಕಟೇಶ್, ಸಿರಿಗಿನ ರಾ ಶಿವರಾಮಕೃಷ್ಣ, ಸಿರಿಗಿನ ಪ್ರಭಾಕರ್, ಸೇವಾ ಶಿವನಾರಾಯಣ ರೆಡ್ಡಿ, ಶ್ರೀರಾಮಚಂದ್ರರಾವ್ ರೆಡ್ಡಿ, ಶ್ರೀಹರಿ ಬಂಡಿರಾಜು, ಕಂಟಿಪುಡಿ ಸತ್ಯನಾರಾಯಣ, ಸೇವಾ ಸತ್ಯನಾರಾಯಣ, ಕಂಟಿಪುಡಿ ಗುರುಪ್ರಸಾದ್, ಸುಂಕುವಲ್ಲಿ ಅಮ್ಮಿರಾಜು, ದುಡ್ಡುಪುಡಿ ಪ್ರಭಾಕರ್, ಕೋರ ವೆಂಕಟರಾವ್, ಪೋಲಿನ್ ಸುಬ್ಬರಾವ್, ಪಿ ಕುಮಾರಿ, ಆರ್ ರತ್ನಂ, ಗೊರೆವಾಳ್ ಕ್ಯಾಂಪಿನ D Satyanarayan, D Sambashivarao, B Nageswararao, Sasalmari ಕ್ಯಾಂಪಿನ ಪಿ ವೀರರಾಜು, ಮುಚ್ಚಳ ಕ್ಯಾಂಪಿನ ಕರುಟೂರಿ ಪ್ರಭಾಕರ್, ದುದ್ದುಪುಡಿ ಶೇಷಗಿರಿರಾವ್ ಹಾಗೂ ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಹಿರೇಮಠ, ಗೀತಾ ಕುಲಕರ್ಣಿ, ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ, ಶರಣಮ್ಮ ಅನೇಕರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಮ್ ರಹೀಂ ಒಂದೇ ಸೌಹಾರ್ದತೆಯೇ ನಮ್ಮ ಧ್ಯೇಯವೆಂದು ಸಾರಿದ ಸಿಂಧನೂರು ಕೆ ಕರಿಯಪ್ಪ. ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿಯಾದ ಸಿಂಧನೂರು ಶೋಭಾಯಾತ್ರೆಯಲ್ಲಿ ಸಾಬೀತು ಕೆ ವಿರೂಪಾಕ್ಷಪ್ಪ.
ಕಾರುಣ್ಯಾಶ್ರಮದಲ್ಲಿ ಗಾನಯೋಗಿ ಪುಟ್ಟರಾಜ ಗವಾಯಿಗಳ ಹದಿನಾಲ್ಕನೇ ವರ್ಷದ ಪುಣ್ಯಾರಾಧನೆ. ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟ ನಿಷೇಧಿಸಲು ಎಐಕೆಕೆಎಸ್ ಒತ್ತಾಯ. ಕಾರುಣ್ಯಾಶ್ರಮಕ್ಕೆ ಹಂಪಿಯ ಸದಾಶಿವಯೋಗಿ ಭಕ್ತಗಣ ವೃಂದದಿಂದ ಸಹಾಯದ ಹಸ್ತ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.